Stop.
ನಮಸ್ತೆ.
ನಮ್ಮ ಧರ್ಮಸ್ಥಳದ ಯೋಜನೆ ಅಧಿಕಾರಿ ಬಂದವ್ರೆ, ನಮ್ಮ ಶಿರಾ ನಿರ್ದೇಶಕರು ಬಂದವ್ರೆ.
ಹಾ, ವಿಡಿಯೋ ಮಾಡಿ ಒಂದು.
ವಿಡಿಯೋ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ನನ್ನ ಸಮಸ್ಯೆ ಅಂತ ಕೇಳ್ತಿದ್ದೀರಲ್ಲ, ಇಲ್ಲೇ ಇದ್ದಾರೆ ಇಲ್ಲೆಲ್ಲ.
ಮಾಡಿ ಮಾಡಿ. ಹಾ.
ಈಗ ನನ್ನಿಂದ ನಿಮ್ಗೆ ಈಗ ನಮ್ಮ ದಸೂಡಿ ಪಂಚಾಯತಿ ಏನಿದೆ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ, ಈಗ ಅವರು ನಿಮ್ಮನ್ನು ಕರೆಸಿ ಇಲ್ಲ ಮೀಟಿಂಗ್ ಮಾಡ್ಬೇಕಾಗುತ್ತೆ, ನೀವು ಮಾಡಬೇಕು ಅಂತ ನಾನು ಕೇಳ್ಕೊಂತಾ ಇದೀನಿ ಇವರಿಗೆ.
ಹಾ.
ನೀವು ಅಂತ ನೀವು ಸ್ವಲ್ಪ ಹೊತ್ತು ಮಾತಾಡಿ, ಅವರು ಕೇಳ್ತಾ ಇದ್ದಾರೆ, ನೀವು ಮಾತಾಡಿ ಸರ್, ಏನ್ ತಪ್ಪಿಲ್ಲ ತಾಳಿ ಮಾತಾಡಿ.
ಹಾ. ಏನ್ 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 ಮಾಡ್ಬೇಕು?
ಅವ್ರಿಗೆ ದುಡ್ಡು ಕಟ್ಟಿ ಅಂತ ಬಂದಿದ್ದಾರೆ, ನಾನು ಕಟ್ಟಲ್ಲ ಅಂತ ನಾನು ಹೇಳಿದ್ದೀನಿ.
ಹಾ. ಹಾ.
ನಮಗೆ ಮೈಕ್ರೋ ಫೈನಾನ್ಸ್ ಬಾಂಡ್ ಬೇಕಾಗಿದೆ, ಉಳಿತಾಯ ಪಾಸ್ಬುಕ್ ಬೇಕಾಗಿದೆ, ಮತ್ತೆ ನಮ್ದು ಉಳಿತಾಯದು ಏನೇನಿದೆ ಅದು ಬೇಕಾದಷ್ಟೆಲ್ಲ ಯೋಜನೆಗಳೆಲ್ಲ ಎಲ್ಲ ದುಡ್ಡೆಲ್ಲ ಕಟ್ ಮಾಡಿದ್ದಾರೆ, ಮತ್ತೆ ಪಿ ಆರ್ ಕೆ ಅಮೌಂಟ್ ಇಲ್ಲ.
ಹಾ. ಹಾ. ಹಾ, ಸರಿ. ಹಾ.
ಇಷ್ಟೆಲ್ಲ ನನಗೆ ಮಾಹಿತಿ ನೀವು ಕೊಟ್ಟರೆ ನಿಮ್ಗೆ ಚಾಲೂ ಮಾಡಿಸ್ತೀನಿ ಸರ್ ಅಂತಾನು ಹೇಳಿದೆ ನಾನು.
ಹಾ, ಸರಿ ಸರಿ. ಹಾ ಕ
ನನಗೆ ಅವರು ಅವರು ಕೊಡಲ್ಲ ಅಂತ ಅಂದಮೇಲೆ ನಾವು ಕೊಡಕ್ ಬರಲ್ಲ ಅಂತ ಅಂದ್ಮೇಲೆ ನಾವು ಇನ್ನೇನು ಮಾಡ್ಬೇಕು ಸರ್ ಅದಕ್ಕೆ?
ಹಾ. ಅಲ್ಲ, ಅವ್ರು ಕೊಡ್ಲೇಬೇಕಲ್ಲ, ಅವ್ರು ಬ್ಯಾಂಕಿಂದ ಕೊಟ್ಟದಲ್ಲ. ಒಂದು ನಿಮಿಷ ನೋಡಿ, ಮಾತಾಡಿ, ಅವ್ರು ಕೊಡಿ, ಇದು ಮಾಡಿ. ಲೌಡ್ ಲೌಡ್ ಸ್ಪೀಕರ್ ಇಡಿ.
ತಗೊಳ್ಳಿ ಮಾತಾಡಿ ಮಾತಾಡ್ರಿ, ನೀವು ಯೋಜನೆ ಇದ್ರೆ ಮಾತಾಡಿ, ಏನ್ ತಪ್ಪಿಲ್ಲ, ಮಾತಾಡಿ.
ಹ್ಮ್.
ಹಲೋ ಸರ್, ನಮಸ್ತೆ.
ನಮಸ್ತೆ ಸರ್, ಹೇಳಿ ಸರ್.
ಸರ್, ಈಗ ಅವ್ರಿಗೆ ನೀವು ಈಗ ಅವ್ರ ಹತ್ರ ಮಾತಾಡೋ ರೀತಿಯಲ್ಲಿ ಅವ್ರಿಗೆ ಕೆಲವೊಂದು ಡಾಕ್ಯುಮೆಂಟ್ ಬೇಕು ಅಂತ ಕೇಳಿದ್ರಲ್ವಾ?
ಹೌದು.
ಪ್ರತಿಯೊಂದು ಡಾಕ್ಯುಮೆಂಟ್ ನಮ್ಮ ಹತ್ರ ಸಿಗತ್ತೆ.
ಹಾ, ಯಾವಾಗ?
Oh my god.
ಒಂದೇನು ಒಂದೇನು ಅಂದ್ರೆ ಅವ್ರಿಗೆ ಪಾಸ್ಬುಕ್ ಕೇಳಿದ್ರಲ್ವಾ?
ಹೌದು.
ಪಾಸ್ಬುಕ್ ಒಂದು ಸಿಗೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಪಾಸ್ಬುಕ್ ಅಲ್ಲಿ ಏನಾದ್ರು ಏನಾದ್ರು ಎಸ್ ಬಿ ಅಕೌಂಟ್ ಅನ್ನ ಖಾತೆ ಓಪನ್ ಮಾಡಿದ್ರೆ ಬ್ಯಾಂಕಿಂದ ಪಾಸ್ಬುಕ್ ಕೊಡೋರು.
ಹಾ.
ನಾವು ಸಿ ಸಿ ಖಾತೆ ಮಾಡಿರೋ ಕಾರಣ ಅದು ನಮಗೆ ಪಾಸ್ಬುಕ್ ಸಿಗೋದಿಲ್ಲ, ಸ್ಟೇಟ್ಮೆಂಟ್ ಸಿಗ್ತದೆ ಅಂತ ಹೇಳ್ದೆ ನಾನು.
ಸರಿ ಸರಿ ಸರ್, ಈಗ ನಿಮ್ಮ ಹತ್ರ ನನ್ನೊಂದು ನಂದೊಂದು ಪ್ರ- ಪ್ರಶ್ನೆ ಸರ್.
ಹೇಳಿ ಸರ್.
ಇದು ಸಂಘ ಯಾರ್ದು ಸರ್?
ಯಾವುದು?
ಈಗ ಧರ್ಮಸ್ಥಳ ಸಂಘ ಯಾರ್ದು?
ಧರ್ಮಸ್ಥಳ ಸಂಘ ಯಾವುದು ಅಂದ್ರೆ ಯೋಜನೆ ವತಿಯಿಂದ ಕೆಲವೊಂದು ಸಂಘದವರಿಗೆ ಮಾಹಿತಿ ಕೊಟ್ಟು ನಾವು ಮಾಡಿ ಮಾಡ್ತಿರೋಂಥ ಸಂಘ.
ಅಲ್ಲ, ಈಗ ನೀವು ಮಾತಾಡಿ ಮಾತಾಡ್ಲಿಕ್ಕೆ ಬಂದಿದ್ದೀರಲ್ಲ ಮಹೇಶ್ ಅವರ ಹತ್ರ, ಅವರ ಅದು ಸಂಘ ಯಾರ್ದು ಸರ್?
ಹಾ, ಸಂಘ ಯಾವುದು? ಮಹೇಶ್ ಅವ್ರ ಸಂಘ, ಸಂಘದ ಹೆಸರು ಇದೆ ಅದಕ್ಕೊಂದು.
ಅವ ಅವರ ಸಂಘ ಅಲ್ವಾ?
ಹೌದು.
ಅದಕ್ಕೆ ಸಂಘಕ್ಕೆ ಹೆಸರಿಟ್ಟದವರೇ, ವಾರ ವಾರ ಕಲೆಕ್ಷನ್ ಮಾಡುವವರವರೇ, ವಾರ ವಾರ ತಂದು ನಿಮ್ಮ ಗೋಡಂಗಡಿಗೆ ತಕೊಂಡೋಗಿ ಹಣ ಕಟ್ಟುವವರು ಕೂಡ ಅವರೇ ಅಲ್ವಾ?
ಹೌದು.
ಅಲ್ಲ, ಅದು ಕಟ್ಟ್ರೆ ಸ ಅದಕ್ಕೆ ಮಾಹಿತಿ.
ಸರಿ, ಇಲ್ಲಿ ಕೇಳಿ, ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ನಾನು ಕ್ಲಿಯರ್ ಮಾಡ್ಕೊಳ್ಕೊಳ್ತೇನೆ.
ಹಾ,
ಈಗ ಎಲ್ಲಾ ಜವಾಬ್ದಾರಿ ಅವ್ರು ಏನಾದ್ರೂ ತಿದ್ದು ಏನಾದ್ರೂ ತಿದ್ದುಪಡಿ ಇದ್ರೆ ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ನಿರ್ಣಯ ಮಾಡ್ಬೇಕಲ್ವಾ?
ಹೌದು.
ಈಗ ಅವರಿಗೆ ಯಾವ ಅಕೌಂಟ್ ಅನ್ನು ಓಪನ್ ಮಾಡ್ಬೇಕಂತ ಹೇಳಿ ಯಾರು ತೀರ್ಮಾನ ಮಾಡ್ಬೇಕು? ಸಂಘದವರು ತೀರ್ಮಾನ ಮಾಡ್ಬೇಕಾ, ನೀವು ಮಾಡ್ಬೇಕಾ?
ಸಂಘದವರಿಗೆ ಮಾಹಿತಿ ಕೊಟ್ಟೆ ನಾವು ತೀರ್ಮಾನ ಮಾಡಿ ಮಾಡಿರೋದಲ್ಲ ಸಿ ಸಿ ಖಾತೆ.
ಆ ಆ ತೀರ್ಮಾನ ತೀರ್ಮಾನ ಮಾಡಿದ್ರೆ ಅದರಲ್ಲಿ ನಿಮ್ಮ ನಿರ್ಣಯ ಮಾಡಿದಂತ ನೀವು ಬರೆದಿರ್ಬೇಕಲ್ವಾ? ನಾವು ಇಂಥ ಟೈಮಲ್ಲಿ ನಿಮ್ಮ ಸಂಘಕ್ಕೆ ಸಿ ಸಿ ಅಕೌಂಟ್ ಓಪನ್ ಮಾಡ್ತೇವೆ ಅಂತ ನೀವು ಹೇಳಿರ್ಬೇಕಲ್ವಾ?
ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್, ಬ್ಯಾಂಕ್ ಡಾಕ್ಯುಮೆಂಟ್ ಎಲ್ಲ ಪತ್ರ ಕೊಟ್ಟೆ ಮಾಡಿರೋದಲ್ವಾ?
ಇಲ್ಲಿ ಸರ್ ಸರ್ ಇಲ್ಲಿ ಕೇಳಿ ಸರ್ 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 ಇಲ್ಲಿ ಕೇಳಿ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕ್ಲಿಯರೆನ್ಸ್. ನಾನು ಕೇಳಿದ್ದು ಈಗ ಸಂಘಕ್ಕೆ ನಿರ್ಣಯ ನೀವು ಮ- ನಿರ್ಣಯ ಮಾಡ್ಬೇಕು, ಯಾಕಂದ್ರೆ ನಾವು ನಿಮ್ಮ ಸಂಘಕ್ಕೆ ಸಿ ಸಿ ಅಕೌಂಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ನೀವು ಅವರ ಕಡೆಯಿಂದ ಪರ್ಮಿಷನ್ ತಗೊಳ್ಬೇಕಲ್ವಾ?
ಅ- ಅದೇ ಪರ್ಮಿಷನ್ ತಗೊಂಡೇ ಮಾಡೋದು.
ತಗೊಂಡಿದ್ದೀರಾ?
ತಕ್- ತಕೊಂಡಿದ್ದೀರಾ?
ಬುಕ್ ಸ್ಟಾರ್ಟಿಂಗ್ ಅಲ್ಲಿ ಎಸ್ ಬಿ ಹೌದು.
ಎ- ಎಲ್ಲಿ ನಿಮ್ಮ ಹಾಗಾದ್ರೆ ನಮ್ ನೋಡಿ, ಸಂಘದ ಬಲ ಸಂಘದಲ್ಲಿ ಪ್ರತಿ ವಾರ ಕೂಡ ಚರ್ಚೆ ಆಗ್ತದೆ. ಚರ್ಚೆ ಆದದನ್ನು ಅದರ ನಿರ್ಣಯ ನಿರ್ಣಯ ಪುಸ್ತಕದಲ್ಲಿ ಬರೀಬೇಕು.
ಹೌದು
ಹಾಗಾದ್ರೆ ನೀವು ಚರ್ಚೆ ಮಾಡಿದಂತ ಈ ವಿಷಯ ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ಎಂಟ್ರಿ ಮಾಡಿದ್ದೀರಾ?
ಸರ್, ಎಂಟ್ರಿ ಮಾಡಿ ಅದಕ್ಕೆ ಸಂಬಂಧಪಟ್ಟಾಗೆ ಡಾಕ್ಯುಮೆಂಟ್ಸ್
ಆ, ಹಾಗಾದ್ರೆ ಹಾಗಾದ್ರೆ ಅವ್ರದ್ದು ಅವ್ರದ್ದು ಮಹೇಶ್ ಅವ್ರ ಹತ್ರ ಕೇಳಿಲ್ಲ, ಆ ಎಂಟ್ರಿ ಮಾಡಿದ ಪುಸ್ತಕ ಯಾವುದು ತೋರಿಸಿ. ಯಾವಾಗ ತ- ನೀವು ಯಾವಾಗ ಚರ್ಚೆ ಮಾಡಿದ್ದು ಇದರ ಬಗ್ಗೆ?
ಆ ನಿರ್ಣಯ ಪುಸ್ತಕ ಅದ್ರಲ್ಲಿ ಏನಾರ ಪೇಜ್ ಏನಾರ ಕಟ್ ಮಾಡಿದ್ರೆ ಯಾರಿಗೆ ಗೊತ್ತಾಗ್ತದೆ ಈಗ?
ಯಾರು ಕಟ್ ಮಾಡುದು? ಅಲ್ಲ ಸರ್, ನೀವು ಇದೆಲ್ಲ ನೀವು ಸರ್ ಇಲ್ಲಿ ಕೇಳಿ ಸರ್, ಅದರಲ್ಲಿ ಪುಸ್ತಕದಲ್ಲಿ ಪೇಜ್ ಕಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬೇಕಲ್ವಾ ಸಂಘದ ಬಗ್ಗೆ ಏನಾದ್ರು ಚ- ಅಲ್ವಾ?
ನಾನು ಹೇಳೋದು ಆಗತ್ತೆ
ಈಗ ನೀವು ಹೇಳುದು ಅವರು ಪೇಜ್ ಕಟ್ ಮಾಡಿದ್ದಾರೆ ಅಂತೇಳಿ. ಇಲ್ಲಿ ಕೇಳಿ, ಒಂದು ನಿಮಿಷ ಒಂದು ನಿಮಿಷ ಸರ್, ನೀವೀಗ ಹೇಳೋದು ಅವರು ಪೇಜ್ ಕಟ್ ಮಾಡಿದ್ದಾರೆ ಅಂತೇಳಿ.
ಅಲ್ಲ ನೀವೇ. ಹಾ ಸರಿ.
ನಿಮ್ಮ ಆತ್ಮಸಾಕ್ಷಿಯಾಗಿ ನೀವು ಹೇಳ್ಬೇಕೀಗ, ನೀವು ಅಣ್ಣಪ್ಪ ಮತ್ತು ಮಂಜುನಾಥನ ಸ ಅವರ ಮೇಲೆ ಆಣೆ ಮಾಡಿ ಹೇಳ್ಬೇಕು ಅವರು ಪೇಜ್ ಕಟ್ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಾ?
ಅಲ್ಲ ನಾನು ಅಂತ ಕೇಳಿದ್ರೆ ನಾನು
ಇಲ್ಲಿ ಒಂದು ನಿಮಿಷ ಒಂದು ನಿಮಿಷ, ಇದನ್ನು ಹೇಳ್ತೀರಾ? ಅಲ್ಲ, ಇಲ್ಲಿ ಕೇಳಿ, ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ, ಇದು ಕ್ಲಿಯರ್ ಮಾಡ್ಕೊಳ್ಳಿ. ನೀವು ಅವರಿಗೆ ಮಹೇಶ್ ಅವರು ಪೇಜ್ ಕಟ್ ಮಾಡಿದ್ದಾರೆ ಅಂತ ಹೇಳಿ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡಿ ನೀವು ಹೇಳ್ಬೇಕು ಅವರು ಪೇಜ್ ಕಟ್ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಾ?
ಅಲ್ಲ, ನಾನ್ ಹೇಳ್ತೀನಲ್ಲ, ಅದು ಕಟ್ ಮಾಡಿದ್ದೇನೆ ಅಂತ ಹೇಳ್ತಿಲ್ಲ, ಅವ್ರು ನಿರ್ಣಯ ಪುಸ್ತಕ ಈಗ
ಅ- ಅಯ್ಯೋ ದೇವರೇ, ನೀವು ಈಗ ಹೇಳಿದಂತ ಅವರು ಕಟ್ಟು ಮಾಡಿದ್ದಾರೆ, ಅದನ್ನು ನಾನು ನಿಮ್ಮ ಹತ್ರ ಪ್ರ- ನೋಡಿ ಸರ್, ಇಲ್ಲಿ ಕೇಳಿ ಇಲ್ಲಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನಾನು ಕೂಡ ಸಂಘದಲ್ಲಿದ್ದವನು, ನಾನು ಕೂಡ ಇದರ ಬಗ್ಗೆ ಚರ್ಚೆ ಮಾಡಿ, ಯಾಕಂದ್ರೆ ನಾವು ಕೂಡ ಹದಿನೆಂಟು ವರ್ಷ ಸಂಘದಲ್ಲಿ ವ್ಯವಹಾರ ಮಾಡಿ ಈಗ ನಾನು ಈ ಮೂರುವರೆ ವರ್ಷ ಆಯ್ತು ನಾನು ಸಂಘ ಬಿಟ್ಟು, ಸ- ಗೊತ್ತಾಯ್ತಾ?
ಅಲ್ಲ ಮಾಡಿ ಮಾಡಿದ್ರೆ ಅಂತ ಹೇಳ್ತಾ ಇಲ್ಲ ನಾನು. ಹಾ ಹಾ
ಯಾಕಂದ್ರೆ ನಮ್ಮ ಸಂಘದಲ್ಲಿ ಇಷ್ಟರ ತನಕ ಇದರ ಬಗ್ಗೆ ಚರ್ಚೆ ಮಾಡ್ಲಿಲ್ಲ. ನಿಮ್ಗೆ ಸಿ ಸಿ ಅಕೌಂಟ್ ಮಾಡ್ತೇವೆ, ಹೀಗೆ ಹೀಗೆ ಮಾಡ್ತೇವೆ ಅಂತ ಯಾವತ್ತೂ ಕೂಡ ಹೇಳಿಲ್ಲ. ಈಗ ನೀವು ನೋಡಿ, ಇದರ ಬಗ್ಗೆ ನಾವು ಇವತ್ತಲ್ಲ, ನಾನು ಫಸ್ಟ್ ಸಂಘ ನಿಲ್ಲಿಸಲಿಕ್ಕೆ ಸ್ಟಾರ್ಟ್ ಮಾಡಿದವನೇ ನಾನು. ಅವತ್ತಿಂದ ಇವತ್ತಿನ ತನಕ ನಾನು ಕೇಳುವಂತ ಪ್ರಶ್ನೆ ಒಂದೇ, ಯಾಕಂತ ಹೇಳಿದ್ರೆ ನನಗೆ ಬೇಕ, ನಾನು ಕೇಳುದು ಎಲ್ಲ ಸ ಎಲ್ಲ ಈಗ ಎಷ್ಟು ಸಂಘ ಕರ್ನಾಟಕದಲ್ಲೆಲ್ಲ, ಇಡೀ ಕರ್ನಾ ಕೇರಳದಲ್ಲಿ ಕೂಡ ಇಷ್ಟು ಸಂಘ ನಿಲ್ತಾ ಇದೆ. ಇದಕ್ಕೆ ಮೂಲ ಕಾರಣನೇ ನಾನು ನಾನೇ ಹೇಳ್ತಾ ಇದ್ದೇನೆ, ನಿಮ್ಗೆ ನೀವು ಹಣ ಕಟ್ಟಬೇಕಾದ್ರೆ ಅವರು ಯಾವುದು ಖಾತೆ ಕೊಡ್ತಾರ ಅದನ್ನು ಕ- ಕೊಟ್ಟ ಮೇಲೆ ನೀವು ಕಟ್ರಿ, ಅಲ್ಲಿವರೆಗೆ ಕಟ್ ಕಟ್ಬೇಡಿ. ನಾನು ಕೂಡ ಹೇಳ್ತೇನೆ, ಈಗ ಕೂಡ ನಿಮ್ಮ ಹತ್ರ ಕೂಡ ಹೇಳೋದು ನನ್ನ ಒಂದೇ ಒಂದು ಪ್ರಶ್ನೆ ನೋಡಿ, ಸಿ ಸಿ ಅಕೌಂಟ್ ಮಾಡ್ಲಿಕ್ಕೆ ನೀವು ಪರ್ಮಿಷನ್ ನೀವು ಸಂಘದವರ ಹತ್ರ ತಗೊಳ್ಳಿಲ್ಲ. ಇಷ್ಟೆಲ್ಲ ಸಂಘ ಉಂಟು ಕರ್ನಾಟಕ, ನೀವು ಟೋಟಲ್ ಆಗಿ ಸಂಘ ಎಷ್ಟುಂಟು? ಆರು ಸಾವಿರದ ಆರು ಸಾವಿರದ ನಾಲ್ಕು ಅಲ್ಲ ಆರು ಲಕ್ಷದ ನಲ್ವ ಎಂಬತ್ತು ಸಾವಿರದ ನಾಲ್ಕುನೂರ ಏಳು ಸಂಘಗಳಿವೆ. ಈ ಸಂಘದಲ್ಲಿ ಒಂದೇ ಒಂದು ಸಂಘದಲ್ಲಿ ನಾವು ಸಿ ಸಿ ಅಕೌಂಟ್ ಮಾಡ್ತೇವೆ ಅಂತ ನೀವು ಪ್ರಶ್ನೆ ಮಾಡ್ಲಿಲ್ಲ, ಅದೇ ನಿರ್ಣಯ ಕೂಡ ಮಾಡ್ಲಿಲ್ಲ. ಈಗ ನೀವು ಹೇಳ್ತೀರಿ ನಾವು ಮಾಡಿದ್ದೇವೆ, ಅವ್ರ ಪೇಜ್ ಹರಿದಾಕಿದ್ದಾರೆ. ಇದೆಲ್ಲ ನೋಡಿ, ನೀವು ಗುಬ್ಬ ಗುಬ್ಬಕ್ಕಿ ಕಥೆಯನ್ನು ಹೇಳುವ ಅವಶ್ಯಕತೆ ಇಲ್ಲ ಸರ್. ನಿಮ್ಗೆ ಈಗ ಕಲೆಕ್ಷನ್ ಮಾಡ್ತೀರಾ, ನೀವು ನೇರ ಕಲೆಕ್ಷನ್ ಮಾಡಿ. ಯಾವ ತರ ಕಲೆಕ್ಷನ್ ಮಾಡ್ಬೇಕಂದ್ರೆ, ನೀವು ಸಂಘಕ್ಕೆ ಯಾವುದೇ ಸದಸ್ಯರ ಬಗ್ಗೆ ನೀವು ಮಾತಾಡಬೇಕಾದ್ರೆ ನೀವು ಫಸ್ಟ್ ಅವರು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಡಿ. ಒಂದು, ಸಂಘದ ಸಂಘದ ಪಾಸ್ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ ಒಂದು.
Yes.
ಎರಡನೇದಾಗಿ ಸಂಘದ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ. ಮೂರನೇದಾಗಿ ಅವರ ಉಳಿತಾಯದ ಹಣ, ಸಂಘದ ಉಳಿತಾಯದ ಹಣ ನೀವು ಯಾವ ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ಇಟ್ಟಿದ್ದೀರಾ ಅದರ ಪಾಸ್ ಪುಸ್ತಕ ಕೊಡಿ. ಆ ಪಾಸ್ ಇಷ್ಟೆಲ್ಲ ಡಾಕ್ಯುಮೆಂಟ್ ಕೊಟ್ಟು ಮತ್ತೆ ಪಿ ಆರ್ ಕೆ ಬಾಂಡ್ ಮತ್ತೆ ಈ ಎಲ್ ಐ ಸಿ ಇದನ್ನೆಲ್ಲ ನೀವು ಕ್ಲಿಯರೆನ್ಸ್ ಆಗಿ ಮಾಡಿ ಕೊಡಿ ಸರ್. ನಾನು ಇಪ್ಪತ್ತ ನಾಲ್ಕು ಗಂಟೆ ಒಳಗಡೆ ನಾನು ಎಷ್ಟು ಸಂಘಗಳನ್ನು ನಿಲ್ಲಿಸಿದೆನಾ ಅಷ್ಟು ಸಂಘಗಳನ್ನು ರೀ ಆಗಿ ನಾನೇ ಓಪನ್ ಮಾಡಿ ಕೊಡ್ತೇನೆ ನಿಮ್ಗೆ. ಇದು ನಾನು ನಿಮ್ಗೆ ಚಾಲೆಂಜ್ ಕೊಡ್ತೇನೆ, ಕೊಡ್ತಾ ಇದ್ದೇನೆ.
Yes.
ಸರ್ ಆಯ್ತು.
ಧರ್ಮಸ್ಥಳ ಸಂಘ ಸಾಲ ಮನ್ನಾ.
ಜೈ ಸೌಜನ್ಯಕ್ಕ, ಜೈ ಸೌಜನ್ಯಕ್ಕನ ಹೋರಾಟಗಾರರಿಗೂ ಜೈ. ತಿಮರೋಡಿಯ ಜಯ, ತಿಮರೋಡಿಯ ಜಯ ಟೀಮ್ಗೆ. ನಮ್ಮ ಅಪ್ಪನಿಗೂ ಇವತ್ತೊಂದ್ ದಿವಸ ಖುಷಿ ಇತ್ತು. ಸೌಜನ್ಯಕ್ಕ ನ್ಯಾಯ ಸಿಕ್ಕೋಕಿನ್ ಜಾಸ್ತಿ ದಿನ ಇಲ್ಲ, ಇನ್ ಸಿಕ್ಕೇ ಸಿಗ್ತಾರೆ.